ಆದರೆ ಫಲಿತಾಂಶ ಏನಂತ ಕೇಳಿದರೆ, ಆರ್ಮಿ ಬಂದಿದ್ದಾರೆ, ನೇವಿ ಬಂದಿದ್ದಾರೆ, SDRF ಇದೆ, NDRF ಇದೆ, ಫಲಿತಾಂಶ ಶೂನ್ಯ.
NDRF.
ಕೇರಳದಾದ್ಯಂತ ಎಲ್ಲರೂ ಕೂಡ ಜಾತಿ, ಧರ್ಮ, ಭಾಷೆ ಯಾವುದನ್ನು ಲೆಕ್ಕಿಸದೆ ಅರ್ಜುನ್ ಈಗ ಕೇರಳ ಎಲ್ಲರ ಮನೆ ಮಗನಾಗಿದ್ದಾನೆ.
ಹೌದು.
ಬೇಕು ಅವರ ಕುಟುಂಬದ ಜಿದಿನ್ ಅಂತ ಹೇಳಿದ್ದಾರೆ.
ಹಾಂ, ಇವರು ಸರ್.
ಎಷ್ಟೋ ದಿನಗಳಿಂದ ಅವರು ಕಾಯ್ತಾ ಮನೆಯಲ್ಲಿ ಅಲ್ಲ ಜಿದಿನ್ ಅಂತ ಅಲ್ಲಿದ್ದಾರೆ, ಎಲ್ಲರೂ ಕಾಯ್ತಾ ಇದ್ದಾರೆ.
ಹಾಂ,
ಒಂದಂದು ನಿಮ್ಮಲ್ಲಿ ಹೇಳ್ತೀನಿ, ನಮ್ಮ ಕೇರಳದ ಮಟ್ಟಿಗೆ ನಮಗೆ ಅರ್ಜುನ್ ಸಿಗಲೇಬೇಕು ಅಷ್ಟೇ.
ಈಗ ನಮ್ಮ ಜೊತೆ ಮಂಜೇಶ್ವರ ಕ್ಷೇತ್ರದ MLA ಅವರು ಬಂದಿದ್ದಾರೆ. ಅವರು ಕಳೆದ 8 ದಿನಗಳಿಂದ ಇಲ್ಲೇ ಬೀಡು ಬಿಟ್ಕೊಂಡು ಇಲ್ಲಿ ಶೋಧ ಕಾರ್ಯಗಳಲ್ಲಿ ಆ ಬೆಳವಣಿಗೆಗಳನ್ನ ನೋಡ್ತಾ ಇದ್ದಾರೆ. ಸರ್, ತಮ್ಮ
Vijin Kalliasseri MLA,
Vijin Kalliasseri MLA, Kannur.
ಕಲ್ಯಾಶ್ರೀರಮ್ನ MLA ಅವರಾದ ಈ ವಿಜಯನ್ ಸರ್ ಸಹ ನಮ್ಮ ಜೊತೆ ಇದ್ದಾರೆ.
Kannur.
ಸೊ ಅವರು ಸಹ 8 ದಿನಗಳ ಕಾಲ ಇಲ್ಲೇ ಬೀಡು ಬಿಟ್ಕೊಂಡು ರೆಸ್ಕ್ಯೂ ಆಪರೇಷನನ್ನು ನೋಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮತ್ತು ಕಾಳಜಿಯನ್ನು ವಹಿಸ್ತಾ ಇದ್ದಾರೆ.
ನೋಡಿ, ನಾನು ಮಂಜೇಶ್ವರ MLA ಒಂದು ವಾರ ಹಿಂದೆ ಬಂದಿದ್ದೇನೆ. ಕೇರಳದ ಮುಖ್ಯಮಂತ್ರಿಗಳು ಹೇಳಿದ ಪ್ರಕಾರ ವಿಜಿನ್ ಬಂದಿದ್ದಾರೆ MLA ಅವರು, Kalliasseri Kannur. Rajagopal MLA, M Rajagopal Kasaragod Trikaripur MLA.
ಅವರು MLA sir? ಓಹೋ, ಇದು
ನಾವು 3 ಮಂದಿ MLAಗಳು ಇವತ್ತಿದ್ದೇವೆ. ಮಂತ್ರಿಗಳಿದ್ದಾರೆ, ಕೇರಳದ ಅರಣ್ಯ ಇಲಾಖೆ ಸಚಿವರು AK Shashindran ಇದ್ದಾರೆ. ನಿನ್ನೆ ಕೇರಳದ PWD ಸಚಿವರು ಮೊಹಮ್ಮದ್ ರಿಯಾಜ್ ಬಂದಿದ್ದರು. ಅದರ ಎಡೆಯಲ್ಲಿ ಲಿಂದೋ ಜೋಸಫ್ ಮತ್ತು ಸಚಿನ್ ದೇವ್ ಇಬ್ಬರು ಶಾಸಕರು ಬಂದಿದ್ದರು. ಕಲ್ಲಿಕೋಟೆ ಸಂಸದರು MK Raghavan ಬಂದಿದ್ದರು. ನೋಡಿ, ಇದು ನಾವೆಲ್ಲ ಬರೋದು ಅರ್ಜುನ್ ರವರನ್ನು ನಮಗೆ ಪತ್ತೆ ಹಚ್ಚಬೇಕು ಎಂಬ ಏಕೈಕ ಉದ್ದೇಶದಿಂದ ನಾವೆಲ್ಲ ಇಲ್ಲಿ ದಿವಸಗಳಿಂದ ನಿಂತಾ ಇದ್ದೇವೆ. ಇವತ್ತಿಲ್ಲಿ ವಿಜಿನ್ ಮತ್ತು ರಾಜಗೋಪಾಲ್ರವರು ಇವತ್ತು ನಾಳೆ ನಾಡಿದ್ದೆಲ್ಲ ನಿಂತು ಈ ಶೋಧಕ್ಕೆ ನೇತೃತ್ವ ಕೊಡ್ತಾ ಇದ್ದಾರೆ. ಆದರೆ ಫಲಿತಾಂಶ ಏನಂತ ಕೇಳಿದರೆ, ಆರ್ಮಿ ಬಂದಿದ್ದಾರೆ, ನೇವಿ ಬಂದಿದ್ದಾರೆ, SDRF ಇದೆ, NDRF ಇದೆ, ಫಲಿತಾಂಶ ಶೂನ್ಯ.
NDRF.
ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಕೇರಳದಲ್ಲಿ ಎಷ್ಟೋ ದೊಡ್ಡ ದೊಡ್ಡ ದುರಂತಗಳು ಬಂದ ಸಂದರ್ಭದಲ್ಲಿ ಕೇರಳದ ಜನರ ಒಂದು ಸಹಭಾಗಿವಿಕೆಯಿಂದ ನಾವು ಯಶಸ್ವಿಯಾಗಿ ಅದನ್ನೆಲ್ಲ ಜನರನ್ನು ಪತ್ತೆ ಹಚ್ಚಲಿಕ್ಕೂ ಅಲ್ಲಿ ಒಳ್ಳೆಯ ಪ್ರಯತ್ನವೆಲ್ಲ ಮಾಡಿದ ಇತಿಹಾಸ ಕೇರಳದಲ್ಲಿದೆ. ಅರ್ಜುನ್ ರವರಿಗೋಸ್ಕರ ಇಷ್ಟೊಂದು ಪ್ರಯತ್ನ ಪಟ್ಟು ಕೂಡ ಅವರು ಸಿಗಲಿಲ್ಲ ಅಂತ ಹೇಳಿದರೆ ನಮಗೆಲ್ಲ ಬಹಳ ನೋವಿದೆ. ಇವತ್ತು ಬೆಳಗ್ಗೆ ಮಂತ್ರಿಗಳ ಸಮ್ಮುಖದಲ್ಲಿ ಅಂಕೋಳ ಗೆಸ್ಟ್ ಹೌಸಲ್ಲಿ ಇವತ್ತು ಮೀಟಿಂಗ್ ಮಾಡಿದ್ದೇವೆ, ನಿನ್ನೆ ಮೀಟಿಂಗ್ ಮಾಡಿದ್ದೇವೆ. ಕೇರಳ ಮುಖ್ಯಮಂತ್ರಿಗಳು ಕರ್ನಾಟಕ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಆದರೆ ಫಲಿತಾಂಶ ಏನಂತ ಹೇಳಿದರೆ, ಅರ್ಜುನ್ ರವರು ಕೇವಲ ಒಂದು ಜೀವ ಅಲ್ಲ, ಒಂದು ದೊಡ್ಡ ಟ್ರಕ್, ಅದರ ಮೇಲೆ 300 ದಿಮ್ಮಿಗೆ. ಇಷ್ಟೊಂದು ದೊಡ್ಡ ಟ್ರಕ್ಕನ್ನು ದಿಮ್ಮಿಗೆಗಳನ್ನು 12 ದಿವಸ ದಾಟಿ ಕೂಡ ನಮಗೆ ಪತ್ತೆ ಹಚ್ಚಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಅದೊಂದು ಸೋಲು ಅಂತ ಕಾಣ್ತಾ ಇದೆ. ಕೇರಳದಾದ್ಯಂತ ಎಲ್ಲರೂ ಕೂಡ ಜಾತಿ, ಧರ್ಮ, ಭಾಷೆ ಯಾವುದನ್ನು ಲೆಕ್ಕಿಸದೆ ಅರ್ಜುನ್ ಈಗ ಕೇರಳ ಎಲ್ಲರ ಮನೆ ಮಗನಾಗಿದ್ದಾನೆ.
ಹೌದು. ಅಂದರೆ ಈಗ ಅವರು ಬದುಕಿರುವ ಸಾಧ್ಯತೆ ಇದೆ ಅಂತೀರಾ ನೀವು?
ನೋಡಿ, ನಮಗೆ ನಮ್ಮ ಪ್ರೇಯರ್ ಏನಂತ ಹೇಳಿದರೆ ಬದುಕಿ ಬರಬೇಕೆಂಬುದು ಸಿಗುವ ತನಕ ನಮ್ಮ ಪ್ರೇಯರ್, ಕೇರಳದ ಪ್ರೇಯರ್.
ಹಾಂ ಹಾಂ, ಅದೊಂದು ಆಶಯ. ಹಾಂ, ಹೌದು, ಅದು.
ನಾವು ಎಷ್ಟಂತ ಹೇಳಿದರೆ ನೋಡಿ, ಅವರು ಸಿಗಲೇಬೇಕು, ಅವರ ಕುಟುಂಬದ ಜಿದಿನ್ ಅಂತ ಹೇಳಿದ್ದಾರೆ.
ಹಾಂ, ಇವರು ಸರ್.
ಎಷ್ಟೋ ದಿನಗಳಿಂದ ಅವರು ಕಾಯ್ತಾ ಮನೆಯಲ್ಲಿ ಅಲ್ಲ ಜಿದಿನ್ ಅಂತ ಅಲ್ಲಿದ್ದಾರೆ, ಎಲ್ಲರೂ ಕಾಯ್ತಾ ಇದ್ದಾರೆ.
ಹಾಂ
ಒಂದೊಂದು ನಿಮ್ಮಲ್ಲಿ ಹೇಳ್ತೀನಿ, ನಮ್ಮ ಕೇರಳದ ಮಟ್ಟಿಗೆ ನಮಗೆ ಅರ್ಜುನ್ ಸಿಗಲೇಬೇಕು ಅಷ್ಟೇ.
ಹಾಂ, ಈಗ ಸಿಗುವವರೆಗೂ ನೀವು ಇಲ್ಲೇ ಇದ್ಕೊಂಡು ಅದನ್ನು ಇದು ಮಾಡ್ತೀರಿ.
ನಮ್ಮ MLAಗಳು ಇದ್ದೇ ಇರ್ತಾರೆ.
ಹಾಂ, ಈಗ ನಿಮ್ಮ ಕೇರಳದಿಂದ ಯಾರು ರೆಸ್ಕ್ಯೂ ಮಾಡಲಿಕ್ಕೆ ಅಥವಾ ಏನು NDRF ಈ ರೀತಿ ಯಾರು ಕೊಡಲಿಲ್ಲ.
ಅದಕ್ಕೇನು ಅವಕಾಶ ಕೊಡಲಿಲ್ಲ, ಅವಕಾಶ ಕೊಡಲಿಲ್ಲ.
ಓಕೆ ಓಕೆ ಈ ಮಂಗಳೂರಿಂದ ಕಲಿಸಿದ್ದಾರೆ, ಅವ್ರು ಎಕ್ಸ್ಪರ್ಟ್ ಇದ್ದಾರೆ, ಈಶ್ವರ್ ಮಲ್ಪೆ ಇದ್ದಾರೆ.
ಈಗ ಈಶ್ವರ್ ಮಲ್ಪೆ ಅವರು ಮಾಡ್ತಾ ಇದ್ದಾರೆ, ಕೇರಳದ ಯಾವ ತಂಡಕ್ಕೂ ಅವಕಾಶ ಕೊಡಲಿಲ್ಲ.
ಆದರೆ ಇದು ಕೆಲವೊಂದು ಕ್ಲೈಮೇಟ್ ಏನಾಗ್ತಾ ಇದೆ ಅಂದರೆ ಅದನ್ನ ಅವಕಾಶ ಕೊಡ್ತಾ ಇಲ್ಲ ಈಗ.
ಗಂಗಾವಳಿಯ ನೀರಿನ ಸ್ಪೀಡ್ ಅಂತ ಹೇಳ್ತಾ ಇದ್ದಾರೆ, ಅದೆಲ್ಲ ಹೇಳ್ತಾ ಇದ್ದಾರೆ.
ಹಾಂ ಹಾಂ
ನನಗೆ ಅನಿಸ್ತಾ ಇದೆ ಇವತ್ತು ಕೂಡ ನಮ್ಮ ಕೇರಳ ಮುಖ್ಯಮಂತ್ರಿಗಳು ನಿಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೆಲ್ಲ ಮಾತನಾಡಿ ಇನ್ನಷ್ಟು ಚುರುಕುಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಾವೆಲ್ಲ ನಮ್ಮ ಮಟ್ಟಿಗೆ ನಮಗೆ ಒಂದು ಜೀವ ಅಂತ ಹೇಳಿದರೆ ಅಷ್ಟು ದೊಡ್ಡದು.
ಹೌದು,
ಯಾಕಂದರೆ ನಾವು ಅಷ್ಟೊಂದು ಪ್ರಾಧಾನ್ಯತೆ ಕೊಡೋದು. ಅರ್ಜುನ್ ಜೊತೆಯಲ್ಲಿ ಜಗನ್ನಾಥ್ ಮತ್ತು ಲೋಕೇಶ್ ಇಬ್ಬರು ಕೂಡ ಸಿಗಬೇಕೆಂಬುದು ನಮ್ಮ ಪ್ರಯತ್ನ.
ಕೇರಳದ ಅರ್ಧ ಗೌರ್ಮೆಂಟೇ ಇಲ್ಲಿ ಬಂದಂಗೆ ಬಂದಿದೆ. ಹೌದು ಹೌದು
ನಾವು ಅರ್ಜುನ್ ಜೊತೆಯಲ್ಲಿ ಅವರು ಕೂಡ ಸಿಗಬೇಕಂತ ಪ್ರೇಯರ್ ಮಾಡ್ತಾರೆ.
ಹೌದು, ಎಲ್ಲರೂ ಜೀವನೇ ಅದು.
ಯಾಕಂತ ಹೇಳಿದರೆ ಕೇರಳ ಕರ್ನಾಟಕ ನಾವೆಲ್ಲ ಭಾರತೀಯರು, ಮನುಷ್ಯರು, ಆ ರೀತಿ ಆ ನಿಟ್ಟಿನಲ್ಲಿ.
ಹಾಂ ಹೌದು.
ಆದರೂ ನಮಗೇನಂತ ಹೇಳಿದರೆ ಇಂಥ ಒಂದು ದುರಂತ ನಡೆದು 12 ದಿನಗಳು ದಾಟಿ ಭಾರತದ ಸೈನಿಕರು ಬಂದು, ನೇವಿ ಬಂದು, NDRF SDRF ಬಂದು ಅರ್ಜುನನ್ನು ಹುಡುಕ್ಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರೆ ಏನು ನಾವು ಹೇಳಬೇಕು ಅದಕ್ಕೆ?
ಕೇರಳದಲ್ಲಿ ಇಂಥ ಘಟನೆ ನಡೆದಿತ್ತ ಯಾವಾಗಾದರೂ ಈ ರೀತಿ?
ಕೇರಳದಲ್ಲಿ ಯಾವುದೇ ಘಟನೆ ನಡೆದೆ ಕೇರಳ ಜನರು ಕೈ ಜೋಡಿಸ್ತಾರೆ.
ಹ್ಞೂ ಕೈ ಜೋಡಿಸ್ತಾರೆ.
ಅಲ್ಲಿ ಯಾವುದೇ ಒಂದು SDRF ಸೈನಿಕರು, ಆರ್ಮಿ ಅದಕ್ಕೇನು ಬೆಲೆ ಇಲ್ಲ.
ಹಾಂ ಹಾಂ
2018ರಲ್ಲಿ ಕೇರಳ ಮುಳುಗಿ ಹೋಗುವಂಥ ಪ್ರಳಯ ಬಂದಿತ್ತು.
ಹೌದು ಹೌದು.
ಅದನ್ನು ನಾವು ಯಾವ ರೀತಿ ನೋಡಿದ್ದೇವೆ ಅಂತ ಹೇಳಿದರೆ ನಮ್ಮ ಕೇರಳ ಜನ, ಪ್ರತ್ಯೇಕವಾಗಿ ಮತ್ಸ್ಯ ಕಾರ್ಮಿಕರು, ನಮ್ಮ ಕೇರಳ ಹೇಳಿದ ಮಾತು ಮತ್ಸ್ಯ ಕಾರ್ಮಿಕರನ್ನು ದೇಶದ ಸೈನಿಕರಂತ ನಾವು ಹೇಳಿದ ಸಂದರ್ಭ.
ಹ್ಞೂ ಮೀನುಗಾರರು. ಹಾಂ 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 ಹಾಂ
ಇಲ್ಲಿ ನಾವಂತ ಹೇಳಿದರೆ ನಾವು ಯಾರನ್ನು ದೂರ್ಲಿಕ್ಕೆ ನಾವು ರೆಡಿ ಅಲ್ಲ.
ಹೌದು ಹೌದು ಹೌದು.
ಈಗ ನಾವು ಕೇರಳದ MLAಗಳು ಇಲ್ಲಿ ಬಂದು ಕರ್ನಾಟಕ ಏನು ಮಾಡಿಲ್ಲ ಅಂತ ನಾವು ಹೇಳೋದಿಲ್ಲ.
ಹ್ಞೂ ಹ್ಞೂ
ಮೊಹಮ್ಮದ್ ರಿಯಾಜ್ ಮಿನಿಸ್ಟರ್ ಅವರು ಬಂದಾಗ ಪ್ರಥಮವಾಗಿ ನಿಮ್ಮ MLA Satish ಸೈಲ್ರವರಿಗೆ ಕೈ ಕೊಟ್ಟು ಹೇಳಿದ್ದು, ನಾವು ನಿಮ್ಮನ್ನು ಅಭಿನಂದಿಸ್ತಾ ಇದ್ದೇವೆ ಕೇರಳ ಜನರ ಪರವಾಗಿ ಅಂತ.
ಈಗ ಸತೀಶ್ ಎಲ್ಲವರೇ ಹೋಗಿದ್ದಾರೆ ಅಲ್ಲಿ ನೋಡಲಿಕ್ಕೆ ಅದು.
ಅದೇ ಅವ್ರನ್ನ ಅಭಿನಂದಿಸಿ. ನಾವಿಲ್ಲಿ ದೂರುವುದಲ್ಲ, ನಮ್ಮ ನೋವನ್ನು ನಿಮ್ಮಲ್ಲಿ ಹೇಳೋದು.
ಹೌದು ಹೌದು ಹೌದು.
ನಮಗೆ ಅರ್ಜುನ್ ಸಿಗಬೇಕು, ಆ ಪ್ರಯತ್ನ ಮುಂದುವರಿಸಬೇಕು, ಯಾವುದೇ ಕಾರ್ಯಾಚರಣೆ ನಿಲ್ಲಿಸಬಾರದು.